ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮದ ವ್ಯಾಪ್ತಿಯ ತೋಟದ ಪ್ರದೇಶದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ಗ್ರಾಮಸ್ಥರಲ್ಲಿ ಆತಂಕದ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಜನವರಿ ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮಸ್ಥ ವಿಠ್ಠಲ್ ಅವರು ಮಾತನಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಚಿರತೆಯ ಹಾವಳಿ ಮುಂದುವರೆದಿದ್ದು, ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮದ ಮೋರೆ ತೋಟದ ಜನವಸತಿ ಪ್ರದೇಶದಲ್ಲಿ ಚಿರತೆ ಪ್ರತ್ಯಕ್ಷವಾಗಿರುವುದರಿಂದ ಗ್ರಾಮಸ್ಥರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಗ್ರಾಮದ ವಿಷ್ಣು ಸುಭಾನ್ ಮೋರೆ ಎಂಬುವವರ ಮನೆ ಬಳಿ ಚಿರತೆ ಓಡಾಟ ನಡೆಸಿದ್ದು, ಕಳೆದ ಗುರುವಾರ ರಾತ್ರಿ ಮನೆಯ ಹತ್ತಿರ ಮರಕ್ಕೆ ಕಟ್ಟಿದ್ದ ನಾಯಿಯ ಮೇಲೆ ಚಿರತೆ ದಾಳಿ ಮಾಡಿದೆ. ನಾಯಿ ಬೊಗಳುತ್ತಿದ್ದಂತೆ ಚಿರತೆ ಸ್ಥಳದಿಂದ ಕಾಲ್ಕಿತ್ತಿದೆ. ಇನ್ನು ಚಿರತೆ ಓಡಾಟದ ಹೆಜ್ಜೆ ಗುರುತುಗಳು ಕೂಡ ಕಂಡುಬಂದಿವೆ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು, ಅಧಿಕಾರಿಯವರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಎರಡು ಕಡೆ ಕ್ಯಾಮೆರಾಗಳನ್ನು ಕೂಡ ಅಳವಡಿಸಿದ್ದಾರೆ. ಚಿರತೆಯನ್ನ ಸೆರೆ ಹಿಡಿಯುವುದಕ್ಕೆ ಕಾರ್ಯಾಚರಣೆ ಆರಂಭಿಸಿದ್ದು, ಬೋನ್ಗಳನ್ನು ಅಳವಡಿಸುವುದಕ್ಕೆ ಮುಂದಾಗಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇನ್ನು ಚಿರತೆ ಪ್ರತ್ಯಕ್ಷವಾಗಿರುವುದಕ್ಕೆ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದು, ಕೂಡಲೇ ಚಿರತೆ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ.
ವಿಠಲ್ ದೊಂಡಿಬ ಮೂರೇ ಅಂತೇಳ್ರಿ. ನಾವು ಕುಂಚನೂರು ಗ್ರಾಮದಾಗ ಅದೀವ್ರಿ, ಇಲ್ಲಿ ಗುಡ್ದಾಗ ಅದೀವ್ರಿ. ಅದಕ್ಕೆ ನಮ್ಗೊಂದ್ ಜರ ಪ್ರಾಣಿದು ಭಯ ಹುಟ್ಟೈತ್ರಿ ಸರ. ಈಗ ಆಲ್ರೆಡಿ ಈಗ ಗುರುವಾರ ನಸಕ್ನ್ಯಾಗ ಬೆಳಗಿನ ಜಾವ ನಾಲ್ಕೂವರೆಗೆ ಬಂದ ನಾಯಿ ಹಿಡ್ದೈತ್ರಿ ಸರ. ಮನ್ಯಾನವ್ರು ಎದ್ದು ಹುಡುಗರು ಅದು ಹೋಗಿ ಬ- ಇದನ್ನ ಬ್ಯಾಟ್ರಿ ಅದು ಇಸ್ಕ್ಯಾಡನ ಓಡಿ ಹೋಗಿತ್ರಿ. ನಿನ್ನೆ ಅವತ್ತ ಪಾರಿಸ್ ಸಾಹೇಬ್ರು ಬಂದಿರ್ರಿ. ಅವತ್ತು ಫೋನ್ ಹಚ್ಚಾನ ಅವ್ರು ಬಂದಾರ್ರಿ. ಬೆನ್ ಮೇಲೆ ಬಂದು ಅವರು ಎಲ್ಲ ಇದನ್ನ ಮಾಡ್ಲಾತ್ಯಾರ್ರಿ, ಕೋಶಿಸ್ ಮಾಡಾತ್ಯಾರು. ಆದ್ರ ಇದು ಅನ್ನೋದು ಗುರ್ತಾಗಿಲ್ರಿ. ಆಮೇಲೆ ರೀ ನಿನ್ನೆ ನಸಗ್ನ್ಯಾಗ ನಾಲ್ಕೂವರೆಗೆ ಬಂದೈತ್ರಿ. ಮತ್ತೆ ಬಂದ್ ಆಕಳ ಕರ ಹಿಡ್ದತ್ರಿ ಸರ್. ಆಕಳ ಕರ ಹಿಡದ ಪಸಂದ್ ತೊಡಿ ಪಡಿ ಇದನ್ನ ಮುಂಗಾಲ್ ಪಚ್ಚದು ಹೊರದತ್ರಿ ಅಟ. ಹಿಂಗಾಗಿ ನಮಗಟ ಪ್ರಾಣಿದು ಭಯ ಭಾಳ ಹುಟ್ಟೈತ್ರಿ ಸರ್. ಮಕ್ಕಳ ಮರಿ ಅಡ್ಡಾಡು ಎಲ್ಲ ಅನುಕೂಲ ಸ್ಥಿತಿ ನಮಗೆ ಮಾಡ್ಲಿ ಅಂತೇಳಿ ನಾವು ಕೇಳಾತೀವ್ರಿ. ಮುಂದೆ ಅದು ಅವ್ರಾದ್ರೂ ಬರ್ಲಾತ್ಯಾರ್ರಿ. ಸದ್ಯ ಏನು ಎಲ್ಲ ಸಾಹೇಬ್ರು ಬ- ನಿನ್ನೆ ಬಂದಾರ, ಚಂಚನ್ ಅದಾರ್ರಿ, ನೈಟ್ ಬಂದ್ ಹೋಗ್ಯಾರ್ರಿ. ಹಿಂಗಾಗಿ ಗೋಳ್ ಭಾಳ ಆಗ್ಲಾತೈತ್ರಿ ನಮಗ. ಎಲ್ಲಿ ಹೊರಗೆ ಹೋಗಲ್ದಂಗ ಐತ್ರಿ ಸರ್. ಅದಕ್ಕೆ ನಮ್ಗೆ ಏನೈತಿ ಅನ್ನೋದು ನಮ್ಗೆ ಗುರ್ತು ಆಗವಲ್ತ ಐತ್ರಿ. ಅದಕ್ಕೆ ಜರ ಅನುಕೂಲ ಸ್ಥಿತಿ ಮಾಡಿ ಕೊಡ್ತೇಳಿ ಸಾಹೇಬ್ರಿಗೆ ನಾವು ಮನವಿ ಮಾಡ್ಕೊಳತ್ತೀವಿ. ಹೆಜ್ಜೆ ನೋಡಿವ್ರಿ ಸರ್ ನಾವು. ಹೆಜ್ಜೆ ಅಂದ್ರೆ ಯಾಕಂದ್ರೆ ಎರಡು ವರ್ಷದ ಹಿಂದೆ ನಾವು ಚಿರ್ಚಿ ಹೆಜ್ಜೆ ನೋಡಿವ್ರಿ, ಚಿರ್ಚಿ ಮುದ್ದಮ್ ನೋಡಿದಿವ್ರಿ ಆಗ. ಆಮೇಲೆ ನಾವು ನಿಮ್ಮಲ್ಲಿ ಇದ್ದಿದ್ದಿಲ್ರಿ ಸರ್, ಹೋಗಿತ್ರ ಅದ. ಈಗ ಆ ಹೆಜ್ಜೆ ಲೆಕ್ಕಲ್ಲಿ ಆದ್ರೆ ನಮಗೆ ಚಿರ್ಚಿನ ಅನ್ನೋದು ಕನ್ಫರ್ಮ್ ನಮಗೈತ್ರಿ ಸರ್. ಖರೆ ಏನು ಅವ್ರಿಗೆ ಆಗ್ಬೇಕಲ್ರಿ.